ಮೋಹಕ ತಾರೆ ರಮ್ಯಾನೋ ಖಾಲಿ ತಲೆ ರಮ್ಯಾನೋ? ಓ ನಮಗ್ ಶಾಂತಿ ಬೇಕು, ಓ ನಮಗ್ ಶಾಂತಿ ಬೇಕು ಅಂತಂದ್ರ ಸತ್ತವ್ರ ಆತ್ಮಕ್ ಶಾಂತಿ ಸಿಗೋದ್ ಯಾವಾಗ? ನಿಮ್ಮ ಕಾಂಗ್ರೆಸ್ ಆಡಳಿತದಾಗನ ಇವರೆಲ್ಲ ಹುಟ್ಕೊಂಡು ಇಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದು ನಮ್ಮ ದೇಶ ತಿನ್ನಾಕತ್ತಾರ. ಎಲ್ಲಾ ಸಂದರ್ಭದಾಗೂ ಶಾಂತಿ ಕೆಲಸ ಮಾಡಂಗಿಲ್ಲ. ಒಂದೀಟು ತಲಿ ಓಡಿಸಿ ನಮ್ಮ ಶೌರ್ಯನು ಮೆರಿಬೇಕಾಕೈತಿ. ಊರಿಗೊಬ್ಳೆ ಪದ್ಮಾವತಿ ಬರೀ ಶಾಂತಿ ಪಾಠ ಮಾಡೋದಾತು. ಕಾಶ್ಮೀರ ನಂಬುದು ಅಂತ ಹೇಳ್ಕೊಳಕ್ ಆಗ್ವಲ್ತು ಅಂದ್ರ ಅದಕ್ಕ ನಿಮ್ಮ ಕಾಂಗ್ರೆಸ್ನ ಕಾರಣ. ನಮಸ್ಕಾರ ರೀ. ಯುದ್ಧ ಯಾರಿಗೂ ಒಳ್ಳೇದಲ್ರಿ. ಪಾಕಿಸ್ತಾನಕ್ಕೂ ಆಯ್ತು, ಭಾರತಕ್ಕೂ ಆಯ್ತು, ಯಾರಿಗೂ ಒಳ್ಳೇದಲ್ಲ. ಅದ್ರಾಗೂ ಪೂರ್ಣ ಪ್ರಮಾಣದ ಯುದ್ಧ ಏನಾರ ಚಾಲು ಆತು ಅಂತಂದ್ರ ಆಗೋ ಅನಾಹುತ ಊಹೆ ಮಾಡೋಕ್ಕೂ ಆಗಂಗಿಲ್ಲ. ಒಪ್ಕೊಳ್ಳೋನು ರೀ, ಪಾಕಿಸ್ತಾನ ನಮ್ಕಿತ ಹೀನಾಯ ಸ್ಥಿತಿಯೊಳಗೈತಿ, ಬಿಕ್ಕಾರ್ ಚೋಟ್ ಆಗೈತಿ. ನಮ್ಕಿತ ಮುಂಚೆನ ಆ ದೇಶ ನೆಲ ಕಚ್ಚಬಹುದು. ಹಂಗಂತ ಯುದ್ಧ ನಮ್ಮನ್ ಸುಡಂಗಿಲ್ಲೇನ್ರಿ? ಯುದ್ಧದ ದುಷ್ಪರಿಣಾಮ ನಮ್ಮ ಮೇಲೆ ಬೀರಂಗಿಲ್ಲೇನ್ರಿ ಭಾರತದವ್ರ ಮೇಲ? ಪಾಕಿಸ್ತಾನ ನಾಶ ಆಗಬಹುದು, ಭಾರತ ಸಂಪೂರ್ಣವಾಗಿ ನಾಶ ಆಗದೇನೆ ಇರಬಹುದು. ಆದ್ರ ತಾತ್ಕಾಲಿಕವಾಗಿ ನಾವು ಕೂಡ ಆರ್ಥಿಕ ಬಿಕ್ಕಟ್ಟೊಳಗ ಸಿಕ್ಕೋತೀವಿ. ಭಾರತದ ಅತಿ ಕೆಳಮಟ್ಟದ ವ್ಯಕ್ತಿಯಿಂದ ಹಿಡಿದು ಅತಿ ಶ್ರೀಮಂತ ವ್ಯಕ್ತಿ ತನಕನು ಆರ್ಥಿಕ ಬಿಕ್ಕಟ್ಟು ಕಾಡೋದೈತಿ ಯುದ್ಧ ಏನಾರೇ ಚಾಲು ಆತು ಅಂತಂದ್ರ. ಹೌದಿಲ್ರಿ? ಮೋಹಕ ತಾರೆ ರಮ್ಯಾ ಅವರು ಹಿಂಗ್ ಹೇಳಿದ್ರು ಅಂದ್ರ ಓಹೋ ಎಷ್ಟು ಇಂಟೆಲಿಜೆಂಟ್ ಲೇಡಿ ಅದಾರ ಅಂತ ಅನ್ಬಹುದಿತ್ತು. ಆದ್ರ ರಮ್ಯಾ ಅವ್ರ ಏನ್ ಹೇಳಾರ ಗೊತ್ತೇನ್ರಿ? ಓ ನನ್ಗೆ ಶಾಂತಿ ಬೇಕು, ಶಾಂತಿಯಿಂದ ಇರೋಣ, ನಮ್ಮ ಸೈನಿಕರೇ ಸತ್ತೋಗೋದು, ನಾವು ಆರಿಸಿ ಕಳ್ಸಿರುವಂತ ನಾಯಕರು ಏನ್ ಮಾಡ್ತಾರೆ, ಅವ್ರ ಫೇಲಿಯರ್ನ ನಮ್ಮ ಮೇಲೆ ಹಾಕಿದ್ರೆ ಒಪ್ಕೋಬೇಕಾ ಅಂತ ಬಹಳ ನಾಜೂಕಾಗಿ ಮಾತಾಡ್ಯಾರ.
My ಪರ್ಸನಲ್ ಒಪಿನಿಯನ್ ಇವರೇ, I am not for violence because there ಯಾರು ಉದ್ಧಾರ ಆಗಲ್ಲ ಇದರಿಂದ.
ನಾವು
So I don't think that going to war is the answer. There has to be, ನಾವು ಲೀಡರ್ಸ್ನ ಎಲೆಕ್ಟ್ ಮಾಡೋದು so they can safeguard us, they can protect us. So ಅವ್ರ ಕಡೆಯಿಂದ ಫೇಲಿಯರ್ ಆಗಿ ಆಮೇಲೆ we declare war and ಸಾಯೋದು ಯಾರು? ನಮ್ಮ ಸೋಲ್ಜರ್ಸೇನೆ. ಅದರಿಂದ ಏನಾಗಲ್ಲ. ಇನ್ನು ಮುಂದೆ ಈ ಥರ ಇನ್ ಇನ್ನೊಂದು ಸತಿ ಆಗಬಾರ್ದು ಅಂತ ನೋಡ್ಕೊಳ್ಳೋದು ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ. ನಾವು ಫೇಲ್ ಆಗಿಬಿಟ್ಟು ಮತ್ತೆ ಮತ್ತೆ ಇದನ್ನ, I don't see any point in that. And ನನ್ನ personal opinion, I am not for violence of any kind, so I don't believe in that. ಈಗಲೂ ನೋಡ್ತಾ ಇದ್ದೀರಾ ನೀವು, whether it is Israel and Palestine or anywhere else, it doesn't benefit anyone. So I am not for violence or war.
ಅವ್ರು ಹಿಂಗ ಮಾತಾಡಿರೋದ್ರಿಂದ ಇದ್ರಾಗ ರಾಜಕೀಯ ಎದ್ದು ಕಾಣಿಸ್ತೈತ್ ನೋಡ್ರಿ. ಶಾಂತಿ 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 ಅನ್ಕೊಂಡ ಬಂದಿವಲ್ರಿ, ಆ ಶಾಂತಿಯಿಂದ ನಮಗೇನಾರ ಲಾಭ ಆಗೈತೇನ್ರಿ? ಈಗ ರಮ್ಯಾ ಅವರು, ಮೋಹಕ ತಾರೆ ರಮ್ಯಾ ಅವರು ಶಾಂತಿ ಪಾಠ ಮಾಡಾಕತ್ತಾರ. ಶಾಂತಿ ಪಾಠ ಪಾಕಿಸ್ತಾನಕ್ಕೆ ಅರ್ಥ ಆಕೈತೇನ್ರಿ? ಇಸ್ಲಾಂ ಮತಾಂಧತೆ ತುಂಬಿಕೊಂಡಿರೋ ಮುಸ್ಲಿಮ್ರಿಗೆ ಅರ್ಥ ಆಗ್ತೈತೇನ್ರಿ? ಹಂಗೇನಾರ ಒಂದ್ ವೇಳೆ ಅರ್ಥ ಆಗೋ ಹಂಗಿದ್ದಿದ್ರ ಸಿರಿಯಾ ಯಾಕೆ ಹಿಂಗಿರ್ಬೇಕಿತ್ತು?
ಬಹಳ ಚಂದ ಇರ್ತಿತ್ತು. ಟರ್ಕಿ, ಲೆಬನಾನ್, ಪ್ಯಾಲೆಸ್ಟೀನ್ ಅವನು ಬಹಳ ಚಂದ ಇರ್ಬೇಕಾಗಿತ್ತು, ಯಾಕಿಲ್ಲ? ಇದನ್ನ ನೋಡಿ ನಮ್ಮ ರಮ್ಯಾ ಮೇಡಮ್ ಅವರು ಅರ್ಥ ಮಾಡ್ಕೋಬೇಕಾಗಿತ್ತು. ದಯವಿಟ್ಟು ಶಾಂತಿ ಪಾಠ ಮಾಡೋದನ್ನ ಇವತ್ತ ನಿಲ್ಲಿಸ್ರಿ. ಮೊನ್ನೆ ಒಬ್ಬ ಜೈನ ಸನ್ಯಾಸಿ ಮಾತಾಡಿದ್ರು, ಹಿಂಸೆ ಮಾಡಬೇಡ್ರಿ ಅಂತ ಇಷ್ಟು ದಿನ ಹೇಳ್ದವ್ರು ಮೊದಲನೇ ಸಲ ಆ ಹಿಂಸೆಯಿಂದ ಕೆಲಸ ಆಗಂಗಿಲ್ಲ, ಹಿಂಸೆನ ಮದ್ದು ಅಂತ ಹೇಳಿದ್ರು. ಹೆಂಗಂದ್ರ ಪಹಲ್ಗಾಮ್ ಅಟ್ಯಾಕ್ ಅಷ್ಟು ಕೆಟ್ಟ ಪರಿಣಾಮ ಎಲ್ಲ ಭಾರತೀಯರ ಮೇಲೆ ಬೀರೈತಿ. ಸಾಮಾನ್ಯ ಜನರು ಇಪ್ಪತ್ತಾರು ಮಂದಿ ಸತ್ತಾರ, ಅದು ಎಲ್ಲರಿಗೂ ರಗತ ಕುದಿಯಾಕತ್ತೈತಿ. ಹೆಂಗಾರೆ ಮಾಡಿ ಇದಕ್ ನಾವು ಪ್ರತೀಕಾರ ತೀರಿಸ್ಕೊಬೇಕು ಅಂತ ಕುದಿಯಾಕತ್ತೈತಿ ಎಲ್ಲರ ರಗತ. ಆದ್ರ ನಮ್ಮ ರಮ್ಯಾ ಮೇಡಮ್ ಅವ್ರಿಗೆ ಶಾಂತಿ ಬೇಕಾಗೈತಿ. ಅವ್ರೊಬ್ರು ಶಾಂತಿ ಇರ್ಬೇಕು ಅಂತ ಇಡೀ ದೇಶನ ಶಾಂತಿ ಇರ್ಬೇಕೇನ್ರಿ? ನಮ್ಮ ಸೈನಿಕರೇ ಸಾಯ್ತಾರಂತ. ಅಲ್ಲಿ ಮೊನ್ನೆ ಸತ್ತಿದ್ದ ಇಪ್ಪತ್ತಾರು ಮಂದಿ ಮಂದ್ಯಾರನವ್ರು, ನಮ್ಮವ್ರು ಅಲ್ಲೇನು? ದೇಶದವ್ರು ಎಲ್ಲರೂ ನಿಮಗತ್ಲೆ ಶಾಂತಿ ಪ್ರಿಯರಾಗಿ ಶಾಂತಿಯಿಂದ ಇರೋನು, ಶಾಂತಿ ಮಂತ್ರ ಜಪ್ಸೋನು ಅಂದ್ರೆ ಎಲ್ಲಾ ದೇಶನ ಸನ್ಯಾಸಿ ಆಗ್ಬೇಕಾಕೈತಿ. ಇಷ್ಟು ವರ್ಷ ಕಾಂಗ್ರೆಸ್ ಅವರು ಶಾಂತಿ ಶಾಂತಿ ಅನ್ಕೋತಾನ ಇಂಥ ದೊಡ್ಡ ದೊಡ್ಡ ತಪ್ಪು ಮಾಡ್ಕೋತ ಬಂದಿರಿ. ಆರಿಸ್ ಕಳ್ಸಿದವ್ರು ಫೇಲಿಯರು ಅಂತ ಮಾತಾಡ್ತಿರಲ್ಲ ರಮ್ಯಾ ಅವ್ರ, ನೀವು ಅರವತ್ತು ವರ್ಷ ಆಡಳಿತದಾಗಿದ್ರಿ, ಹೆಚ್ಚು ಕಮ್ಮಿ, ಇನ್ನ ಕಡಿಮೆನೇ ಹೇಳಿರ್ಬೇಕನ. ನೀವೇನ ದಬಾಕಿದ್ರಿ? ಶಾಂತಿ ಪ್ರಿಯ ಶಾಂತಿ ಪ್ರಿಯ ಅನ್ಕೊಂಡು ನಿಮ್ಮ ಕಾಲದಾಗ ಬೆಳೆದಿರುವಂತ ಮತಾಂಧ ಬುದ್ಧಿ ಮನಸ್ಥಿತಿಯವರನ್ನ ಇವತ್ತು ಇಂಥ ದೊಂಬಿ, ಇಂಥ ದಾಳಿ, ಇಂಥ ಒಂದು ಹೀನ ಕೃತ್ಯ ಮಾಡಾಕತ್ತಾರ. ಈಗ ಬೆಳೆದು ಬಲಶಾಲಿಯಾಗಿ ಶಕ್ತಿ ಪ್ರದರ್ಶನ ಮಾಡಾಕತ್ತಾರ. ನಾವು ಅವ್ರ ನಮ್ಮನ್ನ ಕೊಲ್ಲಾಕ್ ಬಂದ್ರ ದಯವಿಟ್ಟು ಶಾಂತವಾಗಿರಿ, ದಯವಿಟ್ಟು ಶಾಂತವಾಗಿರಿ ಅಂದ್ರ ನಡಿತೈತೇನ್ರಿ? ನಿಮ್ಮ ಆಡಳಿತದಾಗನ ಕಾಶ್ಮೀರದಾಗ ಸ್ಲೀಪರ್ ಸೆಲ್ಗಳು ಹುಟ್ಕೊಂಡಾವ, ನಿಮ್ಮ ಆಡಳಿತದಾಗನ ದೇಶಾದಂತ ಹುಟ್ಕೊಂಡವ್ ಸ್ಲೀಪರ್ ಸೆಲ್ಗಳು. ನಿಮ್ಮ ಒಂದು ದೊಡ್ಡ ತಪ್ಪಿಂದನ ಕಾಶ್ಮೀರ ಭಾರತದ್ದು ಅಂತ ಹೇಳಕ್ಕಾಗ್ವಲ್ತು. ನೀವು ಆಡಳಿತ ಮಾಡ್ತಿದ್ದಾಗ ಕಾಶ್ಮೀರ ಭಾರತಕ್ಕ ಸೇರಿದ್ದು ಅಂತ ಧೈರ್ಯವಾಗಿ ಗಟ್ಟಿ ಧ್ವನಿಯಿಂದ ಹೇಳಿದ್ದಿದ್ರ ಇವತ್ತು ಇಷ್ಟೆಲ್ಲ ಭಾರತೀಯರ ಕಷ್ಟಪಡೋ ಪರಿಸ್ಥಿತಿ ಇರ್ತಿರ್ಲಿಲ್ರಿ. ನಿಮ್ಮ ಶಾಂತಿ ಮಂತ್ರ ಪಠಣದಿಂದ ಇಡೀ ಭಾರತದ ಎಲ್ಲಾ ತಲೆಮಾರುಗಳು ಅನುಭವಿಸುವ ಪರಿಸ್ಥಿತಿ ಬಂದೈತಿ. ನಿಮ್ಮ ಕಾಂಗ್ರೆಸ್ ಸರ್ಕಾರದಿಂದನ ಕಾಶ್ಮೀರ ರಣದ ಹಂಗೆ ಕಾಡಾಕತ್ತೈತಿ. ಪರಿಸ್ಥಿತಿ ಎಷ್ಟು ಕೆಟ್ಟ ಹೋಗೈತಿ. ಇದಕ್ಕೆಲ್ಲಾನು ಕಾರಣ ನಿಮ್ಮ ಡೋಂಗಿ ಶಾಂತಿ ದೂತತನ ನೋಡ್ರಿ. ನೀವು ಶಾಂತಿ ಬೇಕು, ಯುದ್ಧ ಬೇಡ ಅಂತ ಹೇಳಕತ್ತೀರಿಲ್ಲ, ನೀವ ಹೇಳ್ಬಿಡ್ರಿ ಮೇಡಮ್ ಅವರ, ಏನ್ ಮಾಡೋಣ್ರಿ? ಹೋಗ್ಲಿ ಬಿಡ್ರಿ, ಅದ್ ಸುಮ್ ಬಿಟ್ಬಿಡೋಣ. ಸುಮ್ಮ ಬಿಟ್ರ ಪಾಕಿಸ್ತಾನದ ಅಬ್ದುಲ್ಲಾ ಏನ್ ಅನ್ಕೋತಾನ್ರಿ? ಏ ಇಂಡಿಯಾಕ್ಕೆ ಉಪ್ಪರ್ ಹಮ್ ಬಾಂಬ್ ಚಲಾಯಂಗೆ, ಗರ್ಕೋ ಹಾಕೆ ಬಿರಿಯಾನಿ ಖಾಯಂಗೆ ಅಷ್ಟೇ. ಬೇಕಾಬಿಟ್ಟಿ ದಾಳಿ ಮಾಡಿ ಮನೆಗ್ ಬಂದು ಬಿರಿಯಾನಿ ತಿಂದು ಮಕ್ಕೊಂಡ್ಬಿಡೋನು ಅನ್ಕೋತಾನವ. ಚಲೋ ಏನ್ರಿ ಅದು? ನಮ್ಮವ್ರು ಎಷ್ಟೇ ಸಾಯ್ಲಿ, ನಾವು ಆರಾಮ್ ಇರ್ತೀವಿ, ನಾವು ವಿ ಐ ಪಿ ಟ್ರೀಟ್ಮೆಂಟ್ ಒಳಗೆ ಇರ್ತೀವಿ, ಅದಕ್ಕೆ ನಾವು ಶಾಂತಿ ದೂತರಾಗಿರೋನು, ಹೌದಿಲ್ರಿ? ಹೇಳ್ಬಿಡ್ರಿ ಮೇಡಮ್ ಅವರ, ನಿಮ್ಮ ಪ್ರಕಾರ ಯುದ್ಧ ಆಗಬಾರ್ದು ಅಂದ್ರೆ ಸೊಲ್ಯೂಷನ್ ಏನು? ಏನಾರ ಒಂದು ಸೊಲ್ಯೂಷನ್ ಇರ್ಬೇಕಲ್ಲ.
ಓ ನಾ ನೋಡ್ರಿ ಎಂಥವ್ರತಿಗೆ ಹೋಗಿ ಸೊಲ್ಯೂಷನ್ ಕೇಳಾಕತ್ತೀನಿ. ನಿಮ್ಮ ತಲೆಯಾಗ ಅಷ್ಟೆಲ್ಲ ಅಪಾರವಾದ ಜ್ಞಾನ ಐತಿ, ನಿಮ್ಮ ತಲೆ ಯೋಚನೆನೂ ಮಾಡ್ತೈತಿ ಅಂತ ನಾ ಏನಾರ ಅನ್ಕೊಂಡ್ರೆ ನನ್ನಷ್ಟ ಮೂರ್ಖರು ಯಾರೂ ಇಲ್ಲ ಬಿಡ್ರಿ. ಇದೆಲ್ಲ ಬುದ್ಧಿವಂತರ ಕೆಲಸ, ನಿಮಗೆ ಇದಕ್ಕೆ ಸಂಬಂಧನ ಬರಂಗಿಲ್ಲ. ನಿಮ್ಮ ಪಕ್ಷದ ಹೈಕಮಾಂಡ ಹೇಳ್ತೈತಿ, ಇದ್ರ ಬಗ್ಗೆ ದಯವಿಟ್ಟು ನೀವು ಮಾತಾಡ್ಬೇಡ್ರಪ್ಪ, ನಾಲ್ಗಿಗೆ ಬೀಗ ಹಾಕೋರಂತ. ನೀವು ಮೈಕ್ ಮುಂದೆ ಬಂದ ಹೀರೋಯಿನ್ ಗತ್ಲೆ ಮೋಹಕ ತಾರೆ ಆಗ್ಬಿಟ್ಟು ಶಾಂತಿ ಬೇಕು, ಯುದ್ಧ ಬೇಡ, ನಮ್ಮ ಸೈನಿಕರೇ ಸಾಯೋದು ಅಂದ್ರ ಚಂದ ಕಾಣಂಗಿಲ್ರಿ ಅದು. ಮೋಹಕ ತಾರೆ, ಖಾಲಿ ತಲಿ ಮೋಹಕ ತಾರೆ ಅವರು ಚಂದ ಅದಿರಿ ನೋಡಾಕ, ಚಂದ ಮಾತಾಡ್ತೀರಿ ಮೃದು ಮೃದುವಾಗಿ. ಆದ್ರ ಯುದ್ಧದ ವಿಷಯದಾಗ ನಿಮ್ಮ ಮಾತುಗಳು ಚಂದ ವರ್ಕೌಟ್ ಆಗಂಗಿಲ್ಲ. ಹಿಂಗಾಗಿ ನೀವು ಈ ವಿಷಯದಿಂದ ಹಿಂದಿರೋದು ಭಾಳ ಚಲೋ. ನಿಮಗತ್ ಮಾತಾಡಕ್ಕೆ ಭಾಳ ವಿಷಯಗಳದಾವು. ಸಾಹೇಬ್ರು ಚೆನ್ನಾಗಿ ಮಾತಾಡ್ತಾರೆ ಅಂತೆಲ್ಲ ಮಾತಾಡ್ತಿರಲ್ಲ, ಅಂಥವು ಏನ್ರ ಏನ್ರ ಮಾತಾಡ್ರಿ. ಇದ್ರೊಳಗ ದಯವಿಟ್ಟು ನೀವು ಒಂದಿಟ್ಟ ಶಾಂತವಾಗಿರ್ರಿ. ನಿಮ್ಮ ಶಾಂತಿ ಮಂತ್ರನ ನಿಮಗೆ ಮಾತ್ರ ಸೀಮಿತಗೊಳಿಸ್ಕೊರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ್ಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.